Hennu Kandu Hechi ಹೆಕ್ಕಳ ಬಡುವಂತೆ ಕಣ್ಣಿಟ್ಟು, Hennu Kandu Hechi ಹೆಕ್ಕಳ ಬಡುವಂತೆ ಕಣ್ಣಿಟ್ಟು, ನೋಡಿರೋ ಶಿವಲಿಂಗ ದೇವನ, ನೋಡಿರೋ ಶಿವಲಿಂಗ ದೇವನ, ಕರಣದಿಚ್ಛೆಗೆ ಹರಿದು ನರಕದಲ್ಲಿ ನೆರೆದು, ಕರಣದಿಚ್ಛೆಗೆ ಹರಿದು ನರಕದಲ್ಲಿ ನೆರೆದು, ಬಹುದೂರ ಹೋಗದೆ ಮರೆಯದೆ ಪೂಜಿಸಿ ನಮ್ಮ ರಾಮನಾಥನ. ಬಹುದೂರ ಹೋಗದೆ ಮರೆಯದೆ ಪೂಜಿಸಿ ನಮ್ಮ ರಾಮನಾಥನ, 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 ನಮ್ಮ ರಾಮನಾಥನ.
ಸಾಮಾನ್ಯವಾಗಿ ಮಾನವನ ಇಂದ್ರಿಯಗಳು ವಿಷಯಗಳ ಕಡೆಗೆ ಹೋಗುತ್ತವೆ. ಅದರಿಂದ ಮನಸ್ಸು ಸೋತು ಕೆಡುತ್ತಾನೆ. ಆಗ ಅವನ ಜೀವನ ವ್ಯರ್ಥವಾಗಿ ನರಕದಲ್ಲಿ ಬೀಳುವನು. ನರಕದಲ್ಲಿ ಬೀಳುವುದಕ್ಕಿಂತ ನಿತ್ಯ ನೇಮವನ್ನು ಮರೆಯದೆ ತನ್ನ ಇಂದ್ರಿಯಗಳನ್ನು ಸಂಪೂರ್ಣವಾಗಿ ತೊಡಗಿಸಿಕೊಂಡು ತನ್ನ ಇಷ್ಟದೇವರನ್ನು ಪೂಜಿಸಿ ಧ್ಯಾನಿಸಿದರೆ ಜೀವನ ಸಾರ್ಥಕವಾಗುತ್ತದೆ ಎಂದಿದ್ದಾರೆ ದೇವರ ದಾಸಿಮಯ್ಯನವರು.